ಎಲ್ಲರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆದ್ಮೇಲೆ ಈ ಎಪಿಸೋಡಲ್ಲಿ ನಿಮಗೆ ಭೀಮನ ಒಂದು ವಿಶೇಷತೆ ಮತ್ತು ಅವನು ಶೀಘ್ರದಲ್ಲೇ ಮಾಡ್ತಿರುವಂಥ ಮತ್ತೊಂದು ದಾಖಲೆ ಬಗ್ಗೆ ನಿಮಗೆ ಮಾತಾಡ್ತೀನಿ. ಇಷ್ಟು ಸಾಕಷ್ಟು ಎಪಿಸೋಡ್ಗಳಲ್ಲಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಎಪಿಸೋಡ್ಗಳಲ್ಲಿ ಅರ್ಜುನನ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಬಹುಶಃ ಅರ್ಜುನನ ಬಗ್ಗೆ ಇಷ್ಟೊಂದು ಚರ್ಚೆ ಮಾಡಿದ್ದು ನಾವು ಮಾತ್ರ ಅಂತ ಅನ್ನಿಸ್ತೆ. ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ, ಇನ್ನೂ ಕೂಡ ಇದೆ. ಅದನ್ನು ಮುಂದಿನ ಯಾವಾಗಾದರೂ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ಮಾತಾಡೋಣ. ಈಗ ನಾನು ಭೀಮನ ಬಗ್ಗೆ ಮಾತ್ರ. ಭೀಮ ದಾಖಲೆ ವೀರ ಅಂತಲೇ ಹೇಳ್ ಹೇಳ್ಬೋದು ನಾವು. ಯಾವ ರೀತಿ ನಮ್ಮ ಕ್ರಿಕೆಟ್ನಲ್ಲಿ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ದಾಖಲೆಗಳ ಮೇಲೆ ದಾಖಲೆಗಳನ್ನು ಬರಿತಾ ಹೋಗಿದ್ದಾರೋ ಅದೇ ರೀತಿ ನಮ್ಮ ಭೀಮ ಕೂಡ ದಾಖಲೆಗಳನ್ನು ಬರಿತಾ ಇದ್ದಾನೆ. ನಿಮ್ಗೆ ಗೊತ್ತು, ಈಗಾಗಲೇ ಅವನು ಎರಡು ದಾಖಲೆಗಳನ್ನು ಮಾಡಿದ್ದಾನೆ. ಒಂದು ನಾವೇ ಮಾಡಿದಂತಹ kaadina jeeva ಟೀಮ್ ಮಾಡಿರುವಂತಹ ಒಂದು ಸರ್ವೆಯಲ್ಲಿ ಅಭಿಮನ್ಯು ಬಿಟ್ಟರೆ ನಂತರದ ಅತಿ ಹೆಚ್ಚು ಜನ ಸರ್ಚ್ ಮಾಡುವಂಥದ್ದು, ಅತಿ ಹೆಚ್ಚು ಜನ ಓದುವಂಥದ್ದು, ಅತಿ ಹೆಚ್ಚು ಜನ ನೋಡುವಂಥದ್ದು ಅದು ಯಾರು ಅಂದರೆ ಅದು ಭೀಮನ ಬಗ್ಗೆ. ಭೀಮ ಅತಿ ಜನಪ್ರಿಯ ಆನೆಗಳಲ್ಲಿ ಎರಡನೇ ಸ್ಥಾನದಲ್ಲಿ ಕಳೆದ ದಸರಾದಲ್ಲಿದ್ದವನು. ಅದು ಮೊದಲನೇ ದಾಖಲೆ. ಎರಡನೇ ದಾಖಲೆ ಏನು ಅಂದರೆ, ಅವನು ದಸರಕ್ಕೆ ಬಂದ ಸಂದರ್ಭದಲ್ಲಿ ಅತಿ ಹೆಚ್ಚು ತೂಕವನ್ನು ಹೆಚ್ಚಿಕೊಳ್ಳುವ ಹೆಚ್ಚು ಮಾಡುವಂಥದ್ದು. ಬೇರೆಲ್ಲ ಆನೆಗಳಿಗಿಂತ ಹೆಚ್ಚು ತೂಕವನ್ನು ಅವನು ಬರೀ ದಸರಾದಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ಹೆಚ್ಚು ಮಾಡ್ಕೊಳ್ತಾನೆ. ಇದು ಎರಡನೇ ದಾಖಲೆ. ಮೂರನೇ ದಾಖಲೆ ಯಾವುದು ಅಂದರೆ, ಇನ್ನು ಕೆಲವೇ ವರ್ಷಗಳಲ್ಲಿ ನಮ್ಮ ಭೀಮ ಎಲ್ಲ ಸಾಕಾನೆಗಳಿಗಿಂತ ಹೆಚ್ಚು ತೂಕವನ್ನು ಹೊಂದುವಂಥ ಆನೆಯಾಗುವ ಎಲ್ಲ ಲಕ್ಷಣಗಳು ಇವೆ. ಇದೊಂದು ವಿಶೇಷವಾದಂಥ ವಾದಂಥ ಗುಣ ಮತ್ತೆ ಅವನು ಮಾಡುವಂಥ ಒಂದು ದಾಖಲೆ ಅದು. ಇದಕ್ಕೆ ಸಾಕಷ್ಟು ನಿಮಗೆ ವಿವರಗಳನ್ನು ಕೊಡ್ತೀನಿ, ಅಂಕಿಅಂಶಗಳನ್ನು ಕೂಡ ಕೊಡ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಭೀಮನ ಬಗ್ಗೆ. ಅವನು ನಾವು ಅವನ ಬಗ್ಗೆ ನಾವು ಹೇಳುವಷ್ಟು ಹೇಳ್ತಾ ಹೋದಾಗೆ ಒಂಥರ ಖುಷಿ ಆಗುತ್ತೆ. ಯಾವ ರೀತಿ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ತಮ್ಮ, ತುಂಟ ತಮ್ಮ ಇರ್ತಾನೆ ಅಂತ ತಿಳ್ಕೊಳ್ಳಿ. ಆ ತುಂಟ ತಮ್ಮನ ಬಗ್ಗೆ ಹೇಳದ ರೀತಿಯಲ್ಲೇ ಇವನಿಗೆ ಅಭಿಮಾನ ಬರುತ್ತೆ, ಯಾವ ನಮಗೆಲ್ಲ ಅಭಿಮಾನ ಮೂಡುತ್ತೆ. ಅವನ ವಿಶೇಷ ಗುಣಗಳಾಗಿರ್ಬೋದು, ಅವನ ವರ್ತನೆ ಆಗಿರ್ಬೋದು, ಅವನ ಸ್ಟೈಲ್ ಆಗಿರ್ಬೋದು, ಅದೆಲ್ಲವನ್ನ ಈಗ ಮೀರಿಸ್ತಾ ಇದ್ದಾನೆ ಅವನು ಅವನ ತೂಕದಲ್ಲಿ. ನಿಮ್ಗೆಲ್ರಿಗೂ ಕೂಡ ಗೊತ್ತು, ಕಳೆದ ಮೂರು ವರ್ಷಗಳಲ್ಲಿ ಅವನು ಯಾವಾಗ ದಸರಾಕ್ಕೆ ಎಂಟ್ರಿ ಕೊಟ್ಟಿದ್ದಾನೋ ಅಲ್ಲಿಂದ ಇಲ್ಲಿವರೆಗೆ ತೂಕವನ್ನು ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ನಂಬರ್ ಒನ್ ಅವನೇ. ಎಲ್ಲ ಆನೆಗಳ, ಈಗ ಅವನು ಅರ್ಜುನನ ಜೊತೆ ದಸರಾಕ್ಕೆ ಬಂದಿದ್ದಾನೆ, ಅಭಿಮನ್ಯು ಜೊತೆ ದಸರಾಕ್ಕೆ ಬಂದಿದ್ದಾನೆ, ಸುಗ್ರೀವ ಜೊತೆ ಬಂದಿದ್ದಾನೆ, ಧನಂಜಯ, ಮಹೇಂದ್ರ, ಇವರೆಲ್ಲರ ಜೊತೆನೂ ಬಂದಿದ್ದಾನೆ. ಅವರೆಲ್ಲರಿಗಿಂತ ಹೆಚ್ಚು ತೂಕವನ್ನ ಕಳೆದ ಒಂದು ದಸರಾದ ಸಂದರ್ಭದಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ಹೆಚ್ಚು ಮಾಡ್ಕೊಳ್ತಾನೆ. ಇದೆಲ್ಲವನ್ನು ಕೂಡ ನಾವು ಅಂಕಿಅಂಶಗಳನ್ನು ನೋಡಿದ್ದೀವಿ. ಈಗ ಅವನು ನಾವೆಲ್ಲ ಮಾತಾಡಿದಾಗ, ನಾವು ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಆನೆ ಡಾಕ್ಟರ್ಗಳು ಮತ್ತೆ ಆನೆ ತಜ್ಞರು ಅಂತ ಹೇಳ್ತೀವಲ್ಲ, ಮಾಹಿತಿಗಳನ್ನು ತಿಳ್ಕೊಂಡಿರೋರೆಲ್ಲರೂ ಮಾತಾಡಿದಾಗ, ಚರ್ಚೆ ಮಾಡಿದಾಗ ಒಂದು ವಿಶೇಷವನ್ನು ನಾವು ಪತ್ತೆ ಹಚ್ಚಿದ್ದೀವಿ. ನಮ್ಮ kaadina jeeva ತಂಡ ಅದು ಶೀಘ್ರದಲ್ಲಿಯೇ, ಅಂದರೆ ಇನ್ನು ಕೆಲವೇ ವರ್ಷಗಳಲ್ಲಿ ಆ ನಮ್ಮ ಭೀಮ ಅವನು ದಾಖಲೆ ಅತಿ ಹೆಚ್ಚು ತೂಕವನ್ನು ಹೊಂದುವ ಸಾಕಾನೆಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಾನೆ ಅಂತೇಳಿ. ಇದು ನಮ್ಗೆಲ್ಲರೂ ಕೂಡ ಹೆಮ್ಮೆ. ಆ ರೀತಿ ಆಗ್ಲಿ ಅಂತೇಳಿ ನಾವು ಬಯಸೋಣ. ಯಾಕಾಗಿ ನಮ್ಮ ಭೀಮ ಹೆಚ್ಚು ತೂಕವನ್ನ ಹೊಂದ್ತಾನೆ, ಅದಕ್ಕೇನು ದಾಖಲೆ ಏನು, ಯಾವ ರೀತಿ ಹೇಳ್ತೀರಿ ಅಂತೇಳಿ ನೀವೆಲ್ಲ ಕೇಳ್ಬೋದು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಭೀಮ ಅವನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ದಸರಾಕ್ಕೆ ಬಂದಾಗ ಅವನು ಕ ಒಂದೂವರೆ ತಿಂಗಳಲ್ಲಿ ದಸರಾ ತಾಲೀಮ್ ಸಂದರ್ಭದಲ್ಲಿ ಅವನು ಹೆಚ್ಚು ಮಾಡಿಕೊಂಡಿರುವಂತಹ ತೂಕ ನಾನ್ನೂರ ಇಪ್ಪತ್ತು ಕೆ ಜಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವನು ಹೆಚ್ಚು ಮಾಡಿಕೊಂಡಿರುವಂತಹ ತೂಕ ನಾನ್ನೂರ ಇಪ್ಪತ್ತೈದು ಕೆ ಜಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂದರೆ ಕಳೆದ ವರ್ಷ ಅವನು ನಾನ್ನೂರ ಮೂವತ್ತೈದು ಕೆ ಜಿಯನ್ನು ಹೆಚ್ಚು ಮಾಡ್ಕೊಂಡಿದ್ದಾನೆ. ಇದರಲ್ಲಿ ಅವನು ನಮ್ಮ ಅರ್ಜುನನ ಮೀರಿಸಿದ್ದಾನೆ, ಅಭಿಮನ್ಯುವನ್ನು ಕೂಡ ಮೀರಿಸಿದ್ದಾನೆ. ಯಾಕೆಂದರೆ ಅಭಿಮನ್ಯು ಆಗಿರ್ಬೋದು, ಅರ್ಜುನ್ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ಏಜ್ ಆಗಿದೆ. ಅಂದರೆ ಸಿಕ್ಸ್ಟಿ, ಈಗ ನಮಗೆ ಅರವತ್ತು ವರ್ಷ ಅಂತ ಹೇಳ್ತೀವಲ್ಲ, ಅರವತ್ತು ವರ್ಷಕ್ಕೆ ಒಂದು ಆನೆಯ ಬೆಳವಣಿಗೆ ಅದು ಕಡಿಮೆ ಆಗುತ್ತಾ ಬರುತ್ತೆ, ಜಾಸ್ತಿ ಆಗಲ್ಲ. ಹಾಗಾಗಿ ಆನೆಗಳಿಗೂ ಅವರ ತೂಕ ಹೆಚ್ಚು ಮಾಡಿಕೊಳ್ಳುವಂಥ ಶಕ್ತಿ ಇದೆ ಅಲ್ಲ, ಅದು ಕಡಿಮೆ ಆಗ್ತಾ ಇದೆ. ಆದರೆ ನಮ್ಮ ಈ ಎಲ್ಲ ಆನೆಗಳನ್ನು ತೆಗೆದುಕೊಂಡಾಗ ಭೀಮನಿಗೆ ಈ ತೂಕ ಹೆಚ್ಚು ಮಾಡಿಕೊಳ್ಳುವಂಥ ಶಕ್ತಿ ಈ ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಬಂದಿದೆ. ಇಪ್ಪತ್ತು ಮೂ ಇಪ್ಪತ್ತ್ಮೂರು ವರ್ಷ ಅವನಿಗೆ. ಬೇರೆ ಆನೆಗಳಿಗೆ ಇಷ್ಟೊಂದು ತೂಕ ಹೆಚ್ಚು ಮಾಡಿಕೊಳ್ಳುವಂಥ ಒಂದು ಕೆಪಾಸಿಟಿ ಇಲ್ಲ. ನಿಮ್ಗೆ ಉದಾಹರಣೆಗೆ ಕೊಡ್ತೀನಿ ನೋಡಿ, ಯಾವ ಯಾವ ಆನೆಗಳು ಎಷ್ಟೆಷ್ಟು ತೂಕ ಹೊಂದಿದೆ, ನಮ್ಮ ಭೀಮ ಯಾವ ಪ್ಲೇಸಲ್ಲಿದ್ದಾನೆ ತೂಕ ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ಅಂತೇಳಿ. ಅರ್ಜುನ ಅರವತ್ತ್ಮೂರು ವರ್ಷ, ಅವನು ಆರು ಸಾವಿರ ಕೆ ಜಿ ತೂಗಿದ್ದಾನೆ. ಅವನು ಆರು ಸಾವಿರ ಕೆ ಜಿ, ಇದು ಹೈಯೆಸ್ಟ್ ಇರುವ ನಮ್ಮ ಈ ಆನೆಗಳ ಪೈಕಿ ಅತಿ ಹೆಚ್ಚು ತೂಕದ ಆನೆ ಅಂದರೆ ಅದು ಅರ್ಜುನ ಆಗಿದ್ದ. ಈಗ ಅರ್ಜುನ ಇಲ್ಲ. ಈಗ ಇರುವ ಆನೆಗಳಲ್ಲಿ ನಂಬರ್ ಒನ್ ಯಾರು ಅಂದರೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ ಅವನು ತೂಕ ತೂಕ ಇದ್ದಾನೆ. ಕಳೆದ ವರ್ಷ ಅವನು ಹೆಚ್ಚು ಮಾಡಿಕೊಂಡಿರುವುದು ದಸರಾ ಸಂದರ್ಭದಲ್ಲಿ ಇನ್ನೂರ ಅರವತ್ತು ಕೆ ಜಿ ಮಾತ್ರ. ಅವನಿಗೆ ಐವತ್ತೊಂಬತ್ತು ವರ್ಷ ಆಗಿತ್ತು, ಈಗ ಅರವತ್ತು ವರ್ಷ. ಎರಡನೇ ಪ್ಲೇಸಲ್ಲಿರುವವನು ಈಗ ನಮ್ಮ ದಸರಾದ ಟೀಮ್ ಮೆಂಬರಲ್ಲಿ ಎರಡನೇ ಪ್ಲೇಸಲ್ಲಿರುವವನು ಸುಗ್ರೀವ. ಆ ಸುಗ್ರೀವ ಮುನ್ನೂರ ಐವತ್ತೈದು ಕೆ ಜಿ ಅವನು ತೂಕ ಹೆಚ್ಚು ಮಾಡಿಕೊಂಡಿದ್ದಾನೆ. ಅವನ ಒಟ್ಟು ತೂಕ ಐದು ಸಾವಿರದ ಐನೂರ ನಲವತ್ತೈದು, ಅಂದರೆ ಅವನಿಗೆ ನಲವತ್ತೆರಡು ವರ್ಷ. ಮತ್ತೆ ಮೂರನೇ ಪ್ಲೇಸಲ್ಲಿರುವನೇ ನಮ್ಮ ತುಂಟ ಭೀಮ. ನಾವು ತಿಂಡಿಪೋತ ಅಂತ ಹೇಳ್ತೀವಲ್ಲ, ಅದು ನಮ್ಮ ಭೀಮ್ಸ್ ಇದ್ದಾನಲ್ಲ, ಅವನೇ ಮೂರನೇ ಪ್ಲೇಸಲ್ಲಿ ಇದ್ದಾನೆ. ಅವನಿಗೆ ವಯಸ್ಸು ಕೇವಲ ಇಪ್ಪತ್ತ್ಮೂರು ವರ್ಷ. ಇಪ್ಪತ್ತ ಮೂರು ವರ್ಷಕ್ಕೆ ಅವನು ನಾನೂರ ಮೂವತ್ತೈದು ಕೆ ಜಿಯನ್ನು ಕೇವಲ ಒಂದೂವರೆ ತಿಂಗಳಲ್ಲಿ ಹೆಚ್ಚು ಮಾಡ್ಕೊಂಡಿದ್ದಾನೆ. ಆಗ ಅವನ ತೂಕ ಎಷ್ಟು ಗೊತ್ತಾ? ಒಂದು ಐದು ಸಾವಿರದ ಮುನ್ನೂರ ಎಂಬತ್ತು. ಅಂದರೆ ಅವನು ನೋಡಿ, ಅವನು ಅವನು ಇಪ್ಪತ್ತ್ಮೂರು ವರ್ಷಕ್ಕೆ ಅವನು ಐನೂರ ಮುನ್ನ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ಇದ್ದಾನೆ. ಅರವತ್ತು ವರ್ಷದ ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ ಇದ್ದಾನೆ. ಎರಡನೇ ಪ್ಲೇಸಲ್ಲಿ ಇರುವಂಥ ಸುಗ್ರೀವ ನಲವತ್ತೆರಡು ವರ್ಷ, ಅವನಿಗೆ ಐದು ಸಾವಿರದ ಐನೂರ ನಲವತ್ತೈದು. ಅಂದರೆ ಡಿಫ್ರೆನ್ಸ್ ತುಂಬ ಕಡಿಮೆ ಇದೆ ನೋಡಿ. ಇವನಿಗೆ ಇಪ್ ಇಪ್ಪತ್ತು ವರ್ಷದ ಡಿಫ್ರೆನ್ಸ್ ಇದೆ, ಸುಗ್ರೀವನಿಗೂ ನಮ್ಮ ಭೀಮನಿಗೂ ಇಪ್ಪತ್ತು ವರ್ಷದ ಡಿಫ್ರೆನ್ಸ್ ಇದೆ. ಆದರೆ ತೂಕದಲ್ಲಿ ಅತಿ ಕಡಿಮೆ ಡಿಫ್ರೆನ್ಸ್ ಇದೆ. ಅಂದರೆ ಇನ್ನೂ ಇಪ್ಪತ್ತು ವರ್ಷ ನಲ್ವ ಅವನ ಸುಗ್ರೀವನ ವಯಸ್ಸಾಗುವಷ್ಟರಲ್ಲಿ ಭೀಮ ಅದೆಲ್ಲೋ ತಲುಪಿರ್ತಾನೆ ಅವನು. ಮತ್ತೆ ನೋಡಿ, ನಾಲ್ಕನೇ ಸ್ಥಾನದಲ್ಲಿ ಗೋಪಿ ಇದ್ದಾನೆ. ಅವನು ಅವನಿಗೆ ವಯಸ್ಸು ನಲವತ್ತೆರಡು, ಮುನ್ನೂರ ಹತ್ತು ಕೆ ಜಿಯನ್ನು ಹೆಚ್ಚು ಮಾಡ್ಕೊಂಡಿದ್ದಾನೆ. ಗೋಪಿಯ ತೂಕ ಐದು ಸಾವಿರದ ಇನ್ನೂರ ಎಂಬತ್ತು ಕೆ ಜಿ.
ನಾಲ್ಕನೇ ಪ್ಲೇಸಲ್ಲಿ ಇರುವವನು. ಐದನೇ ಪ್ಲೇಸಲ್ಲಿ ಇರುವವನು ನಮ್ಮ ಧನಂಜಯ, ಅವನಿಗೆ ನಲವತ್ನಾಲ್ಕು ವರ್ಷ, ಅವನು ನೂರು ಕೆ ಜಿ ತೂಕ ಹೆಚ್ಚು ಮಾಡ್ಕೊಳ್ತಾನೆ, ಐದು ಸಾವಿರದ ಇನ್ನೂರ ಐವತ್ತೈದು ಕೆ ಜಿ ಇದ್ದಾನೆ. ಆರನೇ ಪ್ಲೇಸಲ್ಲಿ ಇರುವವನು ಪ್ರಶಾಂತ, ಅವನಿಗೆ ಐವತ್ತೊಂದು ವರ್ಷ, ಈಗ ಐವತ್ತೆರಡು ವರ್ಷ ಅವನಿಗೆ. ಅವನ ತೂಕ ಐದು ಸಾವಿರದ ಇನ್ನೂರ ನಲವತ್ತು. ಏಳನೇ ಪ್ಲೇಸಲ್ಲಿರುವವನು ನಮ್ಮ ಮಹೇಂದ್ರ, ಅವನಿಗೆ ನಲವತ್ತೊಂದು ವರ್ಷ, ಈಗ ನಲವತ್ತೆರಡು ವರ್ಷ, ಐದು ಸಾವಿರದ ನೂರ ಐವತ್ತು ಕೆ ಜಿ. ಇದೆಲ್ಲವನ್ನು ನೀವು ನೋಡಿದಾಗ ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷಕ್ಕೆ ಕ್ಕಿಂತ ಚಿಕ್ಕ ವಯಸ್ಸಿನ ನಮ್ಮ ಭೀಮ ಇವರೆಲ್ಲರನ್ನು ಮೀರಿಸಿದ್ದಾನೆ ತೂಕದಲ್ಲಿ. ಪ್ರಶಾಂತ್ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಗೋಪಿ ಆಗಿರ್ಬೋದು, ಇವರಿಷ್ಟು ಜನರನ್ನು ಹಿಂದಿಕ್ಕಿ ಅವನು ಕೇವಲ ಇಪ್ಪತ್ತ್ಮೂರು ವರ್ಷಕ್ಕೆ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ತೂಗಿದ್ದಾನೆ. ಇದೆಲ್ಲಕ್ಕಿಂತ ಇನ್ನೊಂದು ವಿಶೇಷತೆ ಏನಂದರೆ, ಅವನು ದ ದಸರಕ್ಕೆ ಬಂದ ಎರಡು ಸಾವಿರದ ಇಪ್ಪತ್ತೆರಡು ದಸರಕ್ಕೆ ಇಪ್ಪತ್ತೆರಡು ದಸರಕ್ಕೆ ಬಂದ ನಂತರ ಸತತವಾಗಿ ಮೂರು ವರ್ಷವೂ ಅವನೇ ಅತಿ ಹೆಚ್ಚು ತೂಕವನ್ನು ಜಾಸ್ತಿ ಮಾಡ್ಕೊಂಡವನು. ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತೈದು ಹೀಗೆ ಮಾಡ್ಕೊಂಡವನು. ಇನ್ನೂ ಒಂದು ವಿಶೇಷತೆ ಅಂದರೆ ಕೇವಲ ಒಂದೇ ವರ್ಷದಲ್ಲಿ ಸಾವಿರ ಕೆ ಜಿ ಹೆಚ್ಚು ಮಾಡ್ಕೊಂಡಿದ್ದಾನೆ. ಎಲ್ಲ ಆನೆಗಳಿಗಿದು ಸಾಧ್ಯನೇ ಇಲ್ಲ. ಏನಾಗ್ತದೆ, ಒಂದು ಮುನ್ನೂರು, ನಾನ್ನೂರು, ಐನೂರು ಕೆ ಜಿ ಜಾಸ್ತಿ ಮಾಡ್ಕೊಂಡ ತಕ್ಷಣ ಅದು ತೂಕ ಕೆಳಗಿಳಿಯುತ್ತೆ, ಮತ್ತೆ ಮುಂದಿನ ವರ್ಷಕ್ಕೆ ಯಥಾಸ್ಥಿತಿಗೆ ಬರುತ್ತೆ. ಆದರೆ ನಮ್ಮ ಭೀಮ ಆ ತೂಕವನ್ನು ಹೆಚ್ಚು ಮಾಡ್ಕೊಳ್ತಾನೇ ಬರ್ತಾ ಇದ್ದಾನೆ. ನೋಡಿ, ಅವನು ಇಪ್ಪತ್ತ್ಮೂರು ವರ್ಷಕ್ಕೆ ಅವನು ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ತೂಗ್ತಾನೆ ಅಂದರೆ ಇನ್ನೊಂದು ಹತ್ತು ವರ್ಷದಲ್ಲಿ ಅವನು ಖಂಡಿತ ಇವರೆಲ್ಲರನ್ನು ಕೂಡ ಮೀರಿಸ್ತಾನೆ. ಇದು ನಿಜವಾಗಿ ಎಲ್ಲ ಎಲ್ಲ ಆನೆ ಮೊದಲೇ ಹೇಳಿದ್ನಲ್ಲ, ಎಲ್ಲ ಆನೆಗಳಿಗೂ ಇಷ್ಟೊಂದು ತೂಕವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈಗ ಇರುವ ಆನೆಗಳ ಪೈಕಿ ನಂದನ್ ಅಂತ ಆನೆ, ಕೇರಳದ ಗುರುವಾಯೂರು ದೇವಸ್ಥಾನದಲ್ಲಿರುವ ಆನೆ, ಅದರ ತೂಕ ಏಳು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ. ಇದು ಅತಿ ಹೆಚ್ಚು ತೂಕ ತೂಕ ಇರುವಂಥ ಸಾಕಾನೆಗಳಂತೇಳಿ ಗುರುತಿಸಲ್ಪಟ್ಟಿದೆ. ಮುಂಚೆ ನಮ್ಮ ದ್ರೋಣ ಇದ್ದ, ದ್ರೋಣ ಸುಮಾರು ಏಳು ಸಾವಿರ ಕೆ ಜಿ ಆಸುಪಾಸಿನಲ್ಲಿ ಅವನಿದ್ದ. ಬಿಳಿಗಿರಿ ಆನೆ ಇತ್ತು, ಅತಿ ಹೆಚ್ಚು ತೂ ಎತ್ತರ ಇರುವಂಥ ಆನೆ ಬಿಳಿಗಿರಿ ಕೂಡ ಹೆಚ್ಚು ತೂಕ ಹೊಂದಿದ್ದ. ಆದರೆ ಈಗಿರುವ ಇದರಲ್ಲಿ ಏಳು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ಅತಿ ಹೆಚ್ಚು. ಈ ಏಳು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ಇನ್ನು ಕೆ ಜಿ ಇನ್ನು ಕೆಲವೇ ವರ್ಷಗಳಲ್ಲಿ ಭೀಮನಿಗೆ ಏನೂ ಅಲ್ಲ, ಅವನು ಖಂಡಿತ ಅದನ್ನು ಮೀರಿಸ್ತಾನೆ ಅಂತೇಳಿ ನಮ್ಮೆಲ್ಲರದ್ದು ಕೂಡ ಒಂದು ನಂಬಿಕೆ. ಯಾಕೆ ಈ ರೀತಿ ಆಗುತ್ತೆ? ಎಲ್ಲ ಆನೆಗಳಿಗೆ ಕೊಡುವ ಫುಡ್ ಒಂದೇ ನೋಡಿ. ಹಾಗೆ ಹಾಗೆ ನೋಡಿದ್ರೆ ಅಭಿಮನ್ಯುಗೆ ಕೊಡುವ ಫುಡ್ಗಿಂತ ನಮ್ಮ ಭೀಮನಿಗೆ ಕೊಡುವ ಫುಡ್ ಕಡಿಮೆ. ಯಾಕಂದ್ರೆ ಅವನ ವಯಸ್ಸು ವಯಸ್ಸು ನೋಡಿ ಕೊಡ್ತಾರೆ. ಇಪ್ಪತ್ತ್ಮೂರು ವರ್ಷದ ನಮ್ಮ ಭೀಮನಿಗೆ ಕೊಡುವ ತಿಂಡಿಯ ಪ್ರಮಾಣ ಇದೆಯಲ್ಲ, ಆ ಕ್ವಾಂಟಿಟಿ ಇದೆಯಲ್ಲ, ಕ್ವಾಲಿಟಿ ಒಂದೇ ಆಗಿರ್ಬೋದು, ಆದರೆ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಆ ಕ್ವಾಂಟಿಟಿ ಇವನಿಗೆ ಕಡಿಮೆ, ಆದರೂ ಅವ್ರಿಗೆಲ್ರಿಗಿಂತ ಹೆಚ್ಚು ತೂಕವನ್ನು ನಮ್ಮ ಭೀಮ ಜಾಸ್ತಿ ಮಾಡ್ಕೊಳ್ತಾ ಇದ್ದಾನೆ. ಇದಕ್ಕೇನು ಕಾರಣ ಆಗಿರ್ಬೋದು ಅಂತೇಳಿ ನೀವು ಸುಮ್ಮನೆ ನಮ್ಮ ಮನೆಯಲ್ಲೇ ನೋಡಿ. ನಾವೆಲ್ಲ ನಾಲ್ಕೈದು ಮಕ್ಕಳು ಇರ್ತಾರೆ ಅಂತ ಒಂದು ಮನೆಯಲ್ಲಿ ಅಂತ ತಿಳ್ಕೊಳ್ಳಿ, ಎಲ್ರಿಗೂ ಸಮ ಪ್ರಮಾಣದಲ್ಲಿ ಒಂದೇ ರೀತಿಯ ಫುಡ್ಡನ್ನು ಕೊಡ್ತಾರೆ. ಆದರೆ ಕೆಲವರು ಮಾತ್ರ ಅದೆಲ್ಲವನ್ನ ತಿಂದು ಉಳಿದೆಲ್ಲರಿಗಿಂತ ಚೆನ್ನಾಗಿರ್ತಾನೆ, ಆರೋಗ್ಯವಾಗಿರ್ತಾನೆ. ಅವ್ರಿಗೆ ಕೆಲವರಿಗೆ ತಿಂದ ಸ್ವಲ್ಪ ಇದರಲ್ಲಿ ಒಂದು ಐದಾರು ವರ್ಷ ಚೆನ್ನಾಗಿ ತಿಂದ್ಬಿಟ್ರೆ ಅವರಿಗೆ ಬೊಜ್ಜು ಬರುತ್ತೆ, ಇನ್ನು ಆ ಬೊಜ್ಜು ಹೋಗೋದೇ ಇಲ್ಲ. ಇನ್ನು ಕೆಲವರಿಗೆ ಏನೇನೋ ಸಮಸ್ಯೆಗಳಿರುತ್ತೆ. ಆದರೆ ಕೆಲವರು ಮಾತ್ರ ನೋಡಿ, ಎಷ್ಟೇ ಬಡದು ಬಾಯಿಗೆ ಹಾಕೊಂಡ್ರು ಅವರಿಗೆ ಒಂಚೂರು ಫ್ಯಾಟ್ ಇರಲ್ಲ, ಹೊಟ್ಟೆ ಇರಲ್ಲ, ಏನೂ ಇರಲ್ಲ, ಆ್ಯಕ್ಟಿವ್ ಆಗಿರ್ತಾರೆ. ಕೆಲ ಮತ್ತೆ ಇನ್ನು ತಿನ್ನೋದು ನೋಡು ನೋಡಿ, ಕೆಲವರು ಎಷ್ಟು ಚೆನ್ನಾಗಿ ತಿಂತಾರೆ ಅಂದರೆ ಅವ್ರ ಪ್ಲೇಟನ್ನು ಅವರು ತೊಳೆಯೋದೇ ಬೇಡ ನೆಕ್ಸ್ಟು, ಆ ರೀತಿ ಒಂದು ಗೊತ್ತೇ ಆಗಲ್ಲ ನಿಮ್ಗೆ ಇವರು ಊಟ ಮಾಡಿದ್ರು ಅಂತೇಳಿ. ಆ ರೀತಿ ಅದೊಂದು ಕಲೆ, ನೀಟಾಗಿ ಊಟ ಮಾಡ್ತಾರೆ. ಇನ್ನು ಕೆಲವರು ಅರ್ಧಕ್ಕರ್ಧ ಪ್ಲೇಟಲ್ಲೇ ಬಿಟ್ಟಿರ್ತಾರೆ. ಅದೇ ರೀತಿ ನಮ್ಮ ಭೀಮ ಕೂಡ ಅವನು ತಿನ್ನೋದ್ರಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಅವನ ಮೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಕೊಡಿ ಅವನು ಬೇಜಾರೇ ಮಾಡ್ಕೊಳ್ಳಲ್ಲ, ತಿಂತಾನೆ ಇರ್ತಾನೆ. ಅದು ಅವನ ವಿಶೇಷ ಗುಣ. ಬರೀ ತಿನ್ನೋದು ಮಾತ್ರ ಅಲ್ಲ, ಆರ ಭೀಮನಲ್ಲಿರುವ ವಿಶೇಷ ಗುಣವನ್ನು ನಾನು ಗುರುತು ಮಾಡ್ಕೊಂಡಿರೋದು ಏನಂದರೆ ಅವನಲ್ಲಿರುವಂಥ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ. ಇದೆಲ್ಲ ಆನೆಗಳಿಗಿರಲ್ಲ. ಸಾಮಾನ್ಯವಾಗಿ ಸುಮಾರು ಕನಿಷ್ಠ ಒಂದು ನೂರೈವತ್ತು ಕೆ ಜಿ ಅಷ್ಟು ಫುಡ್ಡನ್ನು ಪ್ರತಿನಿತ್ಯ ಆನೆಗಳು ತಗೊಳ್ತವೆ. ಆದರೆ ಆ ನೂರೈವತ್ತು ಕೆ ಜಿಯಲ್ಲಿ ಕೇವಲ ನಲವತ್ತರಷ್ಟು ಮಾತ್ರ ಜೀರ್ಣ ಆಗುತ್ತೆ. ಇನ್ನು ಅರುವತ್ತು ಪರ್ಸೆಂಟ್ ಅಷ್ಟು ಅದು ತಿಂದಿದ್ದೆಲ್ಲವೂ ಕೂಡ ಅದೇ ರೀತಿಯಲ್ಲಿ ಅದು ವೇಸ್ಟ್ ಆಗುತ್ತೆ. ಅದು ಇದು ಒಂದು ವಿಶೇಷ. ಅದರ ಲದ್ದಿಯನ್ನು ನೋಡಿ, ಶೇ ಶೇಕಡ ಅರವತ್ತರಷ್ಟು ಅದು ವೇಸ್ಟ್ ಆಗಿ ಅದೇ ರೀತಿ ಬಿದ್ದಿರುತ್ತೆ. ಅದು ಸುಮ್ಮನೆ ತಿನ್ನೋದಷ್ಟೇ, ಜೀರ್ಣ ಆಗೋದು ನಲವತ್ತು ಪರ್ಸೆಂಟ್ ಮಾತ್ರ. ಆದರೆ ಇದು ಉಲ್ಟಾ ನಮ್ಮ ಭೀಮನ ಕೇಸಲ್ಲಿ. ಭೀಮ ತಿಂದ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಜೀರ್ಣ ಆಗುತ್ತೆ, ಶೇಕಡ ಮೂವತ್ತೈದು ಅಥವಾ ಮೂವತ್ತರಷ್ಟು ಮಾತ್ರ ಅದು ಕೆಲವು ವೇಸ್ಟ್ ಆಗಿ ಲದ್ದಿಯಲ್ಲಿ ವಾಪಸ್ ಹೋಗುತ್ತೆ. ಇದು ಇದು ಈ ಕಾರಣಕ್ಕಾಗಿ ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಯಾರಿಗಿರುತ್ತೋ ಅವರ ದೇಹದ ಬೆಳವಣಿಗೆ ಅದ್ಭುತವಾಗಿರುತ್ತೆ. ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ತೂಕವನ್ನು ಹೆಚ್ಚು ಮಾಡ್ಕೊಳ್ತಾರೆ. ತೂಕವನ್ನು ಹೆಚ್ಚು ಮಾಡಿಕೊಂಡ್ರೆ ತಕ್ಷಣ ಅವರಿಗೆ ಬೊಜ್ಜು ಬರಲ್ಲ, ಆರೋಗ್ಯವಾಗಿರುತ್ತೆ, ಆರೋಗ್ಯವಾಗಿ ಇರ್ತಾರೆ. ಅದೇ ರೀತಿ ನಮ್ಮ ಭೀಮ ಕೂಡ ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಜಾಸ್ತಿ ಇರೋದರಿಂದ ಅವನಲ್ಲಿ ಆ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಆರೋಗ್ಯ ಕೂಡ ಒಂದು ಚೆನ್ನಾಗಿರುತ್ತೆ. ಇನ್ನು ಅವನಿಗೆ ಇಪ್ಪತ್ತ್ಮೂರು ವರ್ಷ, ಇನ್ನೊಂದು ಇಪ್ಪತ್ತು ವರ್ಷ ತಗೊಳ್ಳಿ, ನಲವತ್ತ್ಮೂರು ವರ್ಷಕ್ಕೆ ಖಂಡಿತ ಅವನು ಏಳು ಸಾವಿರ ಅಲ್ಲ, ಅದಕ್ಕಿಂತ ಜಾಸ್ತಿ, ಏಳು ಏಳುವರೆ ಸಾವಿರ ಕೆ ಜಿ ಖಂಡಿತ ತೂಗ್ತಾನೆ. ಅವನು ತೂಕದಲ್ಲೂ ಕೂಡ ನಮ್ಮ ತುಂಟ ಭೀಮ ನಂಬರ್ ಒನ್ ಆಗ್ತಾನೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತೆ ನೋಡಿ, ಎಲ್ರಿಗೂ ಅದು ಒಂದು ವಾಪಸ್ ಬರೋದಿದೆಯಲ್ಲ, ಅದು ಸಾಧ್ಯನೇ ಇಲ್ಲ. ನಮ್ಮ ಭೀಮ ಅವನು ಕಾಡಾನೆ, ಅವನ ತಿವಿತಕ್ಕೆ ಸಿಲುಕಿ ಅವನು ಸತ್ತೇ ಹೋಗಿದ್ದ. ಅವನು ಯಾರು ಬದುಕ್ತಾರೆ ಅಂತ ತಿಳ್ಕೊಂಡಿರ್ಲಿಲ್ಲ. ಯಾಕಂದರೆ ಅವನ ಕರುಳೆಲ್ಲ ವಾಪಸ್ ಬಂದಿತ್ತು. ಆ ಕರುಳು ಕರುಳನ್ನೆಲ್ಲ ಒಳಗಡೆ ಸೇರಿಸಿ ಅದನ್ನು ಹೊಲಿದು ನಮ್ಮ ಡಾಕ್ಟ್ರು ರಕ್ಷಣೆ ಮಾಡಿರೋದಿದೆಯಲ್ಲ, ನಿಜವಾಗಿ ಗ್ರೇಟ್. ಆ ಕರುಳಿಗೆ ಅಷ್ಟು ಏಟಾಗಿದ್ರೂ ಕೂಡ ಈಗಲೂ ಅವನು ಅಷ್ಟು ತಿಂತಾನೆ, ಅದೆಲ್ಲವನ್ನು ಜೀರ್ಣ ಮಾಡಿಕೊಳ್ಳುವ ಶಕ್ತಿಯನ್ನು ಅವನು ರೂಢ ರೂಢಿಸ್ಕೊಂಡಿದ್ದಾನಲ್ಲ, ನಿಜವಾಗಿ ನಮ್ಮ ಭೀಮ ಗ್ರೇಟ್. ಅವನು ಗ್ರೇಟ್ ಭೀಮನೇ. ಅವನ ಮೂರನೇ ದಾಖಲೆಯನ್ನು ಶೀಘ್ರದಲ್ಲಿ ಮಾಡಲಿ, ಅವನ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಕೆ ಮಾಡ್ಕೊಳ್ಳೋಣ. ಎಲ್ರಿಗೂ ಕೂಡ ನಮಸ್ತೆ.